ಅಮರಗಾಥೆ ಧರಣಿ ಜಾತೆ ಸಾಧ್ವಿ ಸೀತೆ ಸುಚರಿತೆ, ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯ ವಂದಿತೆ. ಮಂಗಳಾಂಗಿ ಮಹಾಮಾತೆ ನಾರಿ ಕುಲಕ್ಕೆ ಮಾದರಿ, ಕಷ್ಟದೆದುರು ದುಷ್ಟರೆದುರು ಸಹಿಸಿ ಗೆಲ್ಲುವ ಗುಣಸಿರಿ. ಮಿಥಿಲೆಯಲ್ಲಿ ಜನಕ ಕುಲಕ್ಕೆ ಬೆಳಕು ತಂದ ಜಾನಕಿ, ಸ್ವಯಂವರದಿ ಧನುವ ಮುರಿದ ರಾಮಚಂದ್ರನ ನಾಯಕಿ. ಪಟ್ಟದರಸಿಯಾಗುವಂಥ ಭಾಗ್ಯ ಸಿಗುವ ಸಮಯದಿ ದಟ್ಟ ಅಡವಿಯ ಹೊಕ್ಕಿ ನಡೆದಳು ಪತಿಯ ಜೊತೆಗೆ ಪ್ರೇಮದಿ. ಪ್ರೇಮ ಪೂರ್ಣೆ ತ್ಯಾಗಶೀಲೆ ಸೂರ್ಯಕುಲಕ್ಕೆ ಜ್ಯೋತಿಯು, ಉರಿವ ಬೆಂಕಿ ಸುಡದು ಇವಳ ನೀತಿಗಂತ ಶಕ್ತಿಯು. ರಾಮ ಹೃದಯ ನಿವಾಸಿನಿ ಅಕಳಂಕ ಪ್ರೇಮ ಪ್ರಬೋಧಿನಿ ಸೀತೆ ಮಾತೆ.
ಮೃತ್ಯು ದೇವತೆಯೇ ನಮ್ಮ ಪ್ರಭುಗಳನ್ನು ಏನೂ ಮಾಡಲಾಗಲಿಲ್ಲ ಎಂದ ಮೇಲೆ ಬೇರೆ ಯಾರು ತಾನೇ ಏನು ಮಾಡಲು ಸಾಧ್ಯ?
ತಾಯಿ ಸ್ವಯಂಪ್ರಭೆ, ಬಾಯಾರಿ ಬಂದಿರುವ ನಮಗೆ ಕುಡಿಯಲು ನೀರು ಸಿಕ್ಕಿದರೆ ಅದೇ ನಮಗೆ ಮಹದೈಶ್ವರ್ಯ.
ವಾನರೋತ್ತಮರೇ, ಮೊದಲು ನೀವು ಯಾವ ಕಾರ್ಯ ನಿಮಿತ್ತವಾಗಿ ಇಲ್ಲಿಗೆ ಬಂದಿರಿ? ಯಾರ ಸಲುವಾಗಿ ಇಲ್ಲಿಗೆ ಬಂದಿರುವಿರಿ? ಯಾರಿಗೂ ಕಾಣದ ಈ ಸ್ಥಳ ನಿಮ್ಮ ಕಣ್ಣುಗಳಿಗೆ ಹೇಗೆ ಗೋಚರಿಸಿತು?
ವಾನರರೇ, ಹಣ್ಣು ಹಂಪಲುಗಳ ಭೋಜನ ಮಾಡಿ ನಿಮ್ಮ ಹಸಿವು ಬಾಯಾರಿಕೆ ನೀಗಿತೆಂದು ಭಾವಿಸುತ್ತೇನೆ.
ನಿನ್ನ ಸತ್ಕಾರದಿಂದ ನಮ್ಮ ದೇಹದಲ್ಲಿ ನವಚೈತನ್ಯ ತುಂಬಿದೆ ತಾಯಿ.
ಇನ್ನಾದರೂ ನೀವು ಬಂದ ಕಾರಣವೇನೆಂದು ತಿಳಿಸುವಿರಾ?
ತಾಯಿ, ಕೋಸಲ ದೇಶದ ಮಹಾರಾಜ ದಶರಥನ ಇಂದ್ರ ಸಮಾನನಾದ ಜ್ಯೇಷ್ಠ ಪುತ್ರ ಶ್ರೀರಾಮ ತನ್ನ ಪತ್ನಿ ಸೀತೆ, ಸಹೋದರನಾದ ಲಕ್ಷ್ಮಣನೊಂದಿಗೆ ಕಾರಣಾಂತರದಿಂದ ದಂಡಕಾರಣ್ಯಕ್ಕೆ ಬಂದರು. ರಾವಣನೆಂಬ ದುಷ್ಟ ರಾಕ್ಷಸ ಸೀತಾದೇವಿಯನ್ನು ಅಪಹರಿಸಿಕೊಂಡು ಹೋದ. ದುಃಖಿತನಾದ ಶ್ರೀರಾಮನಿಗೆ ವಾನರ ರಾಜ ಸುಗ್ರೀವನ ಸ್ನೇಹ ಉಂಟಾಯಿತು. ನಮಗೆಲ್ಲ ಆ ಸುಗ್ರೀವನೇ ಅಧಿಪತಿ. ನಾನು ಅವನ ಸಚಿವ ಹನುಮಂತ, ಇವನು ಅಂಗದ ಕುಮಾರ, ಅವನು ಜಾಂಬವಂತ. ಸೀತಾದೇವಿಯನ್ನು ಹುಡುಕಲೆಂದೇ ರಾಜನ ಅಣತಿಯಂತೆ ನಾವು ದಕ್ಷಿಣ ದಿಕ್ಕಿಗೆ ಬಂದೆವು.
ಹೌದು ತಾಯಿ, ಸೀತಾನ್ವೇಷಣೆಯ ಗುರುತರವಾದ ಕಾರ್ಯದಲ್ಲಿ ನಾವು ಇಡೀ ದಕ್ಷಿಣ ದಿಕ್ಕನ್ನು ಮತ್ತೆ ಮತ್ತೆ ಶೋಧಿಸಿದೆವು. ಆದರೂ ರಾಮಸತಿಯ ಸುಳಿವು ಸಿಗಲಿಲ್ಲ. ನಾವು ಹಸಿವು ಬಾಯಾರಿಕೆಗಳಿಂದ ಬಸವಳಿದು ನಿಂತಾಗ ಈ ಬಿಲ ಗೋಚರಿಸಿತು. ದಾಹ ತೀರಿಸಿಕೊಳ್ಳಲು ನೀರು ಸಿಗುವುದೇನೋ ಎಂಬ ನಿರೀಕ್ಷೆಯಿಂದ ಒಳಗೆ ಬಂದೆವು.
ಮಾತೆ, ನಮ್ಮ ಮಹಾರಾಜ ಸುಗ್ರೀವ ನೀವು ಒಂದು ತಿಂಗಳೊಳಗಾಗಿ ನಿಮ್ಮ ಕಾರ್ಯವನ್ನು ಮುಗಿಸಿ ಹಿಂದಿರುಗಬೇಕೆಂದು ಆಜ್ಞೆ ಮಾಡಿದ್ದಾನೆ. ತಪ್ಪಿದರೆ ಮರಣದಂಡನೆಯೆಂದೂ ಘೋಷಿಸಿದ್ದಾನೆ. ಈಗಾಗಲೇ ಆ ಅವಧಿ ಮುಗಿದು ಹೋಗಿದೆ. ಮರಣದಂಡನೆಯ ಭಯ ನಮ್ಮನ್ನು ಕಾಡುತ್ತಿದೆ. ಬಂದ ಕಾರ್ಯದಲ್ಲಂತೂ ಸಫಲರಾಗಲಿಲ್ಲ. ಈಗ ಈ ಗುಹೆಯಿಂದ ಹೇಗೆ ಹೊರಗೆ ಹೋಗಬೇಕೆಂಬುದನ್ನು ತಿಳಿಸಿ ನಮ್ಮನ್ನು ರಕ್ಷಿಸುತ್ತಾಯೆ.
ವಾನರರೇ, ವಾಸ್ತವವಾಗಿ ಈ ಬಿಲವನ್ನು ಪ್ರವೇಶಿಸಿದ ಮೇಲೆ ಜೀವಸಹಿತ ಹೊರಗೆ ಹೋಗುವುದು ದುಸ್ತರ. ಆದರೆ ನಿಮ್ಮ ಗುಣ ವರ್ತನೆಗಳನ್ನು ಕಂಡು ನನಗೆ ಸಂತೋಷವಾಗಿದೆ. ನಿಯಮಾನುಷ್ಠಾನ ಮತ್ತು ತಪಸ್ಸಿನ ಫಲದಿಂದ ನಾನು ಪಡೆದ ಪುಣ್ಯದ ಪ್ರಭಾವದಿಂದ ನೀವೆಲ್ಲ ಗುಹೆಯಿಂದ ಹೊರಗೆ ಹೋಗುವಂತೆ ಮಾಡುತ್ತೇನೆ. ಎಲ್ಲರೂ ಕಣ್ಣು ಮುಚ್ಚಿಕೊಳ್ಳಿ. ಕಣ್ಣು ತೆರೆದು ಹೊರಗೆ ಹೋಗಲು ಸಾಧ್ಯವಿಲ್ಲ.
ತಾಯಿ, ನಮ್ಮ ಬಾಯಾರಿಕೆಯನ್ನು ಹಸಿವನ್ನು ನೀಗಿಸಿ ನಮಗೆ ಹೊಸ ಚೈತನ್ಯವನ್ನು ತುಂಬಿದಿರಿ. ರಾಮ ಕಾರ್ಯಾರ್ಥವಾಗಿ ಈ ಗುಹೆಯಿಂದ ನಮ್ಮನ್ನು ಹೊರಗೆ ಕಳಿಸುತ್ತಿರುವಿರಿ. ನಾವು ನಿಮಗೆ ಋಣಿಯಾಗಿರುತ್ತೇವೆ. ಜೈ ಶ್ರೀರಾಮ್!
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಅಬ್ಬಾ, ನಾವು ಆ ಗುಹೆಯಿಂದ ಕಣ್ಣುರೆಪ್ಪೆ ಬಡಿಯುವಷ್ಟರಲ್ಲಿ ಹೊರಗೆ ಬಂದು ಬಿಟ್ಟೆವು. ನನಗಂತೂ ಈ ಗುಹೆಯಲ್ಲೇ ನಮ್ಮ ಕೊನೆಯೆಂದು ವಿಪರೀತ ಭಯವಾಗಿತ್ತು. ಆ ಸ್ವಯಂಪ್ರಭೆಯ ಕೃಪೆಯಿಂದ ನಾವು ಅಲ್ಲಿಂದ ಪಾರಾಗಿ ಹೊರಬಂದದ್ದಾಯಿತು. ಈಗ ಸೀತಾನ್ವೇಷಣೆಯ ಕಾರ್ಯದ ಬಗ್ಗೆ ಯೋಚಿಸಬೇಕು.
ಜಾಂಬವಂತ, ಸುಗ್ರೀವ ಕೊಟ್ಟ ಗಡುವು ಮುಗಿದು ಹೋಗಿದೆಯಲ್ಲ. ಎಷ್ಟು ಹುಡುಕಿದರೂ ಸೀತಾಮಾತೆಯ ಸುಳಿವೇ ಸಿಕ್ಕುತ್ತಿಲ್ಲ. ಮುಂದೇನು ಮಾಡುವುದೆಂದು ದಿಕ್ಕೇ ತೋಚದಂತಾಗಿದೆ.
ನಾವೀಗ ಹಿಂದಿರುಗಿ ಹೋದರೆ ಸುಗ್ರೀವ ಮಹಾರಾಜರು ನಮಗೆ ಮರಣದಂಡನೆ ವಿಧಿಸುತ್ತಾರೆಯೇ? ಸುಗ್ರೀವಾಜ್ಞೆ ಎಂದರೆ ಏನೆಂದುಕೊಂಡಿರಿ? ನಾವು ಅಲ್ಲಿಗೆ ಹೋಗಿ ಸಾಯುವುದರ ಬದಲು ಇಲ್ಲೇ ಇರುವುದು ಒಳ್ಳೆಯದು.
ಹನುಮಂತ, ನೀನು ಹಿರಿಯ, ಮಹಾಜ್ಞಾನಿ, ವಿವೇಕಿ. ಸುಗ್ರೀವನಿಗೆ ನಿನ್ನ ಮೇಲೆ ಅಪಾರವಾದ ಗೌರವ, ವಿಶ್ವಾಸ. ಈಗ ನೀನೇ ನಮ್ಮ ಮುಂದಿನ ಕರ್ತವ್ಯವನ್ನು ತಿಳಿಸಬೇಕು. ನಮ್ಮೆಲ್ಲರ ಆತಂಕವನ್ನು ನೀನೇ ನಿವಾರಿಸಬೇಕು.
ಮಿತ್ರರೇ, ನಾವು ಯಾವ ಕಾರ್ಯಾರ್ಥ ರಾಜಾಜ್ಞೆಯನ್ನು ಹೊತ್ತು ಬಂದಿದ್ದೇವೋ ಆ ಕಾರ್ಯ ಸಫಲವಾಗುವವರೆಗೂ ಪ್ರಯತ್ನಿಸುವುದೊಂದೇ ನಮ್ಮ ಮುಂದಿರುವ ಕರ್ತವ್ಯ.
ಆದರೆ ಇಲ್ಲದ ಸೀತೆಯನ್ನು ಎಲ್ಲೆಂದು ಹುಡುಕುವುದು? ಇದ್ದರೆ ಈ ವೇಳೆಗೆ ನಮಗೆ ಕಾಣಿಸಿಕೊಳ್ಳುತ್ತಿರಲಿಲ್ಲವೇ? ಹೌದು ಹನುಮಂತ, ಇದೇ ಈಗ ನಮ್ಮ ಮುಂದಿರುವ ಪ್ರಶ್ನೆ. ಗಡುವು ಮೀರುವ ಮೊದಲು ನಾವು ಹಿಂದಿರುಗುವುದು ಒಂದು ಅಪರಾಧ. ಸೀತಾನ್ವೇಷಣೆಯ ಕಾರ್ಯದಲ್ಲಿ ವಿಫಲರಾಗಿರುವುದು ಎರಡನೇ ಅಪರಾಧ.
ಆದರೆ ಈ ತಪ್ಪಿಗೆ ಸುಗ್ರೀವ ನಾವು ಎಲ್ಲಿದ್ದರೂ ಹುಡುಕಿ ಶಿಕ್ಷಿಸುವುದರಲ್ಲಿ ಸಂದೇಹವೇ ಇಲ್ಲ.
ಬೇರೆ ದಾರಿ ಏನಿದೆ ಅಂಗದ ಕುಮಾರ?
ಇದೆ, ಒಂದೇ ಒಂದು ದಾರಿ ಇದೆ. ಪ್ರಾಯೋಪವೇಶದಿಂದ ಪ್ರಾಣತ್ಯಾಗ ಮಾಡುವುದೊಂದೇ ಉಳಿದಿರುವ ದಾರಿ.
ತ್ರಿಜಟೆ, ಈ ರಾಕ್ಷಸಿಯರು ಆ ರಾವಣ ಯಮನನ್ನೇ ಪರಾಭವಗೊಳಿಸಿದನೆಂದು ಹೇಳುತ್ತಿದ್ದರು.
ಓ, ಆ ಕಥೆಯನ್ನು ಹೇಳಿದರೆ?
ತ್ರಿಜಟೆ, ಯಮ ಮೃತ್ಯುದೇವತೆ. ಜೀವಿಗಳು ತಾವು ಇದ್ದ ಕಡೆಯಲ್ಲೇ ಮೃತ್ಯುವಶರಾಗುತ್ತಾರೆ. ಆದರೆ ರಾವಣ ತಾನಾಗಿಯೇ ಯಮನ ಬಳಿಗೆ ಹೋದಾಗಲೂ ಅವನು ಮೃತ್ಯುವನ್ನು ಏಕೆ ಪಡೆಯಲಿಲ್ಲ? ಅವನು ನಿಜವಾಗಲೂ ಮೃತ್ಯುವನ್ನು ಗೆದ್ದಿದ್ದಾನೆಯೇ?
ಹಾಗೆಂದು ರಾಕ್ಷಸ ಕುಲವೆಲ್ಲ ನಂಬಿರುವುದು ನಿಜ. ನಿಜವಾದ ಸಂಗತಿ ಎಂದರೆ ರಾವಣ ಅಮರನಲ್ಲ. ರಾವಣ ಮೃತ್ಯುಲೋಕಕ್ಕೆ ಹೋಗಿ ಮೃತ್ಯು ವಶನಾಗದೆ ಹಿಂದಿರುಗಿ ಬರುವುದಕ್ಕೆ ಒಂದು ಧರ್ಮ ಸೂಕ್ಷ್ಮ ಕಾರಣವಿದೆ ಎಂದು ನನ್ನ ತಂದೆ ವಿಭೀಷಣ ಪ್ರಭುಗಳು ಹೇಳಿದ್ದಾರೆ.
ಅಂದರೆ?
ಅಂದರೆ ರಾವಣ ಯಮನ ಮುಂದೆ ಹೋರಾಟಕ್ಕೆ ಇಳಿದಾಗ ನಡೆದದ್ದೇ ಬೇರೆ.
ಅದೇನೆಂದು ದಯವಿಟ್ಟು ಹೇಳು ತ್ರಿಜಟೆ.
ಹೇಳುತ್ತೇನೆ ಸೀತೆ, ಖಂಡಿತ ಹೇಳುತ್ತೇನೆ. ಯಮನು ರಾವಣನ ಮೇಲೆ ಪ್ರಯೋಗಿಸಿದ ಶಸ್ತ್ರಾಸ್ತ್ರಗಳೆಲ್ಲ ವಿಫಲವಾಯಿತಂತೆ. ಆಗ ಅವನ ಬಳಿ ಇದ್ದ ಕಾಲದಂಡ ತನ್ನನ್ನು ಪ್ರಯೋಗಿಸುವಂತೆ ಯಮನನ್ನು ಕೇಳಿಕೊಂಡಿತಂತೆ.
ಪ್ರಭು, ಇತ್ತ ನೋಡು.
ಏನದು ಕಾಲದಂಡ?
ಪ್ರಭು, ನೀವು ಪ್ರಯೋಗಿಸಿದ ಎಲ್ಲ ಅಸ್ತ್ರಗಳು ನಿಷ್ಫಲವಾದವು. ಈ ರಾವಣನ ಅಟ್ಟಹಾಸ ಹೆಚ್ಚಾಗುತ್ತಿದೆ.
ಅದಕ್ಕೇನು ಮಾಡಬೇಕು ಕಾಲದಂಡ?
ಪ್ರಭು, ತಕ್ಷಣ ನನ್ನನ್ನು ಈ ದುರುಳನ ಮೇಲೆ ಪ್ರಯೋಗಿಸು. ನಾನು ಇವನನ್ನು ಸಂಹರಿಸುತ್ತೇನೆ.
ಆ ರಾಕ್ಷಸನನ್ನು ನೀನು ಸಂಹರಿಸುವೆಯಾ?
ಹೌದು ಪ್ರಭು, ಇದು ನನ್ನ ಸ್ವಭಾವ ಸಿದ್ಧವಾದ ಶಕ್ತಿಯಾಗಿದೆ. ನೀನು ನನ್ನನ್ನು ಪ್ರಯೋಗಿಸಿದ್ದೇ ಆದರೆ ಈ ರಾಕ್ಷಸ ಜೀವಂತವಾಗಿ ಉಳಿಯುವ ಸಾಧ್ಯತೆಯೇ ಇಲ್ಲ.
ಅದು ನಿಜವೇ, ಆದರೆ
ಅನುಮಾನವೇಕೆ ಪ್ರಭು? ರಾಕ್ಷಸರು, ರಾಜಶ್ರೀಗಳು, ಗಣ್ಯರು, ಮಾನ್ಯರೆಲ್ಲ ನನ್ನ ಆಕ್ರಮಣದಿಂದ ವಿನಾಶ ಹೊಂದಿದ್ದಾರೆ. ಮಹಾ ಮಹಾವೀರರೆಲ್ಲ ನನ್ನ ದೃಷ್ಟಿಪಾತದಿಂದಲೇ ವಿನಾಶ ಹೊಂದಿದ್ದಾರೆ. ಅಂದ ಮೇಲೆ ಈ ರಾವಣನನ್ನು ಕೊಲ್ಲುವುದೇನು ಕಷ್ಟ?
ನಿನಗೇನೋ ಕಷ್ಟವಿಲ್ಲ, ಆದರೆ ಆದರೆ ನಿನ್ನನ್ನು ಇವನ ಮೇಲೆ ಪ್ರಯೋಗಿಸಲು ನನಗೆ ಇಷ್ಟವಿಲ್ಲ.
ಹಾಗನ್ನಬೇಡಿ ಪ್ರಭು. ನಿನ್ನ ಲೋಕಕ್ಕೆ ಬಂದು ನಿನ್ನ ಕಿಂಕರನ್ನೇ ಸದೆಬಡಿದ ಈ ಉದ್ದಟನನ್ನು ಸುಮ್ಮನೆ ಬಿಡಬಾರದು. ಇವನು ಜೀವಂತವಾಗಿ ಇಲ್ಲಿಂದ ಹೋಗಬಾರದು. ಧರ್ಮಪಾಲಕ ಪ್ರಭುವೇ, ನನ್ನನ್ನು ಬೇಗ ಪ್ರಯೋಗಿಸು. ಈ ಕ್ಷಣ ನಾನು ಇವನನ್ನು ಸಂಹರಿಸುತ್ತೇನೆ.
ಇದೇನು? ಯಮಧರ್ಮ ಬ್ರಹ್ಮನ ವರಕ್ಕೆ ವಿರುದ್ಧವಾಗಿ ರಾವಣನ ಮೇಲೆ ಕಾಲದಂಡವನ್ನು ಪ್ರಯೋಗಿಸಲು ಹೊರಟೇ ಬಿಟ್ಟನಲ್ಲ.
ಆಹಾ, ಪಿತಾಮಹ ಚತುರ್ಮುಖ ಬ್ರಹ್ಮ ಪ್ರತ್ಯಕ್ಷವಾದ ಮೇಲೆ ಸಮಸ್ಯೆಗೆ ಪರಿಹಾರ ಆಗಲೇಬೇಕು. ನಾರಾಯಣ ನಾರಾಯಣ. ಕಾದು ನೋಡೋಣ ಏನಾಗುತ್ತದೋ.
ಪಿತಾಮಹ, ನಮೋ ನಮಃ.
ಸೂರ್ಯಪುತ್ರನಾದ ಮಹಾಪರಾಕ್ರಮಿ ಯಮಧರ್ಮ, ನೀನು ಈ ಕಾಲದಂಡನಿಂದ ರಾವಣನನ್ನು ಸಂಹಾರ ಮಾಡಕೂಡದು.
ಏಕೆ ಪಿತಾಮಹ?
ನಾನು ಆ ರಾವಣನಿಗೆ ದೇವತೆಗಳಿಂದ ಮರಣವಿಲ್ಲವೆಂದು ವರವನ್ನು ಕೊಟ್ಟಿದ್ದೇನೆ. ನನ್ನ ವರವನ್ನು ನೀನು ಸುಳ್ಳು ಮಾಡುತ್ತೀಯೇ?
ಇಲ್ಲ ಇಲ್ಲ ಪಿತಾಮಹ, ಬ್ರಹ್ಮವಾಕ್ಯವೆಂದಿಗೂ ಸುಳ್ಳಾಗಬಾರದು.
ದೇವತೆಗಳಾಗಲಿ ಮಾನವರಾಗಲಿ ನನ್ನ ಮಾತನ್ನು ಸುಳ್ಳು ಮಾಡಿದ್ದೆಯಾದರೆ ಘೋರ ಪಾಪಕ್ಕೆ ಗುರಿಯಾಗುತ್ತಾರೆ.
ನಿಜ ನಿಜ ಪಿತಾಮಹ, ಇದರಲ್ಲಿ ಯಾವ ಸಂಶಯವೂ ಇಲ್ಲ.
ಮೂರು ಲೋಕಗಳಲ್ಲಿಯೂ ಭಯವನ್ನುಂಟು ಮಾಡುವ ಈ ಕಾಲದಂಡವನ್ನು ನೀನು ಪ್ರಯೋಗಿಸಿದ್ದೆಯಾದರೆ ಪ್ರಿಯರು ಅಪ್ರಿಯರು ಎಂದು ತಾರತಮ್ಯ ಬೆಸಗದೆ ಕ್ಷಣ ಮಾತ್ರದಲ್ಲಿ ಎಲ್ಲವನ್ನು ಭಸ್ಮ ಮಾಡಿಬಿಡುವುದು.
ನಿಜ ನಿಜ ಪಿತಾಮಹ.
ಯಮಧರ್ಮ, ನಿನ್ನ ಈ ಕಾಲದಂಡ ಅಮೋಘವಾದುದು. ಇದು ಎಂದೂ ವ್ಯರ್ಥವಾಗಬಾರದು. ಸಮಸ್ತರ ಮರಣಕ್ಕೂ ಕಾರಣವಾದ ಈ ಕಾಲದಂಡವನ್ನು ಹಿಂದೆ ನಾನೇ ಸೃಷ್ಟಿ ಮಾಡಿದ್ದು. ನೀನು ಇದನ್ನು ರಾವಣನ ಮೇಲೆ ಪ್ರಯೋಗಿಸಬಾರದು. ಇದರ ಪ್ರಹಾರದಿಂದ ಯಾರೇ ಆದರೂ ಒಂದು ಮುಹೂರ್ತ ಕಾಲವೂ ಜೀವಿಸಿರಲಾರರು.
ಪಿತಾಮಹ, ಈ ರಾವಣನು ತಾನೇ ಯಾವ ಪ್ರಚೋದನೆಯಿಲ್ಲದೆ ನನ್ನನ್ನು ಪರಾಭವಗೊಳಿಸಿ ಅಟ್ಟಹಾಸ ಮಾಡುತ್ತಿದ್ದಾನೆ. ಈಗ ನನ್ನ ಕರ್ತವ್ಯವೇನು ಪಿತಾಮಹ?
ನೀನು ಈ ಕಾಲದಂಡವನ್ನು ಪ್ರಯೋಗಿಸಿದ ನಂತರ ರಾವಣ ಸತ್ತರೂ ನನ್ನ ಮಾತು ಸುಳ್ಳಾಗುತ್ತದೆ, ಬದುಕಿದರೂ ನನ್ನ ಮಾತು ಸುಳ್ಳಾಗುತ್ತದೆ. ನಾನು ಮಹಾ ಸುಳ್ಳುಗಾರನಾಗುತ್ತೇನೆ. ಆದ್ದರಿಂದ ನೀನು ಈ ಕಾಲದಂಡವನ್ನು ರಾವಣನ ಮೇಲೆ ಪ್ರಯೋಗಿಸಬೇಡ. ಸಮಸ್ತ ಲೋಕಗಳ ಯೋಗಕ್ಷೇಮದ ದೃಷ್ಟಿ ಇರಿಸಿಕೊಂಡು ತಟಸ್ಥನಾಗು. ನನ್ನನ್ನು ನ್ಯಾಯವಾದಿಯನ್ನಾಗಿ ಮಾಡು.
ಹಾಗೆಯೇ ಆಗಲಿ ಪಿತಾಮಹ. ನೀನು ನಮ್ಮೆಲ್ಲರಿಗೂ ಪ್ರಭು. ನಿನ್ನ ಆಜ್ಞೆಯನ್ನು ಪರಿಪಾಲಿಸುವುದೇ ನಮ್ಮ ಆದ್ಯ ಕರ್ತವ್ಯ. ಪಿತಾಮಹ, ಈ ಕಾಲದಂಡವನ್ನು ಆ ರಾವಣನ ಮೇಲೆ ಪ್ರಯೋಗಿಸುವುದಿಲ್ಲ. ಆದರೆ ವರಗಳಿಂದ ಸಂಪನ್ನನಾಗಿರುವ ಈ ರಾವಣನ ಮೇಲೆ ಯುದ್ಧ ಮಾಡಲು ಹೇಗೆ ತಾನೇ ಸಾಧ್ಯ? ಆದ್ದರಿಂದ ಈ ಕ್ಷಣವೇ ಅವನ ಕಣ್ಣಿಗೆ ಕಾಣದಂತೆ ಅದೃಶ್ಯನಾಗುತ್ತೇನೆ.
ಆಹಾ, ಯಮಧರ್ಮ ಒಳ್ಳೆಯ ಕೆಲಸವನ್ನೇ ಮಾಡಿದ. ಅಂತೂ ರಾವಣ ಉಳಿದುಕೊಂಡ.
ಸೀತೆ, ಈ ಕಾರಣದಿಂದ ರಾವಣ ಉಳಿದುಕೊಂಡ. ಆದರೆ ತನಗೆ ಹೆದರಿ ಯಮ ಮಾಯವಾದನೆಂದು ರಾವಣ ಗರ್ವಪಡುತ್ತಿದ್ದಾನೆ.
ತಾನು ಪಡೆದ ವರದಿಂದ ಉತ್ತಮ ಕಾರ್ಯವನ್ನು ಮಾಡದೆ ಲೋಕಕಂಟಕರಾದವರಿಗೆ ಕಾಲವೇ ಪಾಠ ಕಲಿಸುತ್ತದೆ.
ಅಲ್ಲಿಯವರೆಗೂ ಕಾಯಬೇಕು ಅಷ್ಟೆ.
ಯುವರಾಜ ಅಂಗದಕುಮಾರ.
ಹೌದು ಹನುಮಂತ, ನನಗೆ ಅದೇ ಸರಿ ಎನಿಸುತ್ತಿದೆ. ನಮ್ಮ ರಾಜ ಸ್ವಭಾವತಃ ಕಟ್ಟುನಿಟ್ಟಿನ ವ್ಯಕ್ತಿ, ಅಪರಾಧಿಗಳನ್ನು ಕ್ಷಮಿಸಲಾರ. ಅದರಲ್ಲೂ ಸೀತಾನ್ವೇಷಣೆಯ ಮಹತ್ವದ ಕಾರ್ಯದ ವಿಫಲತೆಯನ್ನು ಎಂದಿಗೂ ಸಹಿಸಲಾರ. ಆದ್ದರಿಂದ ಅಲ್ಲಿ ಹೋಗಿ ಮರಣದಂಡನೆಗೆ ಗುರಿಯಾಗುವುದರ ಬದಲು ಇಲ್ಲೇ ಪ್ರಾಯೋಪವೇಶ ಮಾಡಿಕೊಳ್ಳುವುದು ಉಚಿತವಲ್ಲವೇ?
ಹಾಗಾದರೆ ನಾವು ಕಿಷ್ಕಿಂದೆಯನ್ನು, ನಮ್ಮ ಪತ್ನಿಪುತ್ರರನ್ನು ಮರೆತಂತೆಯೇ?
ಪ್ರಾಣಕ್ಕೆ ಸಂಚಕಾರ ಬಂದಿರುವಾಗ ಪತ್ನಿಪುತ್ರರನ್ನು ನೆನೆದು ಮಾಡುವುದೇನು?
ಹೌದು ಯುವರಾಜ ಅಂಗದ, ಈ ವಿಷಯದಲ್ಲಿ ಸುಗ್ರೀವ ಮಹಾರಾಜರು ಬಹಳ ಕ್ರೂರಿಯಾಗುತ್ತಾರೆ. ರಾಜಾಜ್ಞೆ ಮೀರಿರುವವರನ್ನು ಅವರು ಎಂದಿಗೂ ಕ್ಷಮಿಸುವುದಿಲ್ಲವೆಂದು ನಾವು ಹಲವು ಬಾರಿ ನೋಡಿದ್ದೇವೆ. ವ್ರತ ಆತಂಕ ಪಡುವುದೇಕೆ? ಸಾವಿನ ಭಯದಿಂದ ಸಲ್ಲದ ಆಲೋಚನೆ ಮಾಡುವ ಬದಲು ಹುಡುಕುವುದು ಒಳ್ಳೆಯದಲ್ಲವೇ? ನಮ್ಮ ಅದೃಷ್ಟದಿಂದ ಸೀತಾದೇವಿ ಏರುವ ಸ್ಥಳ ತಿಳಿಯಬಹುದು. ಹೌದು, ಆ ಪ್ರಯತ್ನ ಮಾಡಬಹುದು. ಇನ್ನು ಸಾಧ್ಯವೇ ಇಲ್ಲ, ದಕ್ಷಿಣ ದಿಕ್ಕಿನ ಯಾವ ಪ್ರದೇಶದಲ್ಲೂ ಸೀತೆ ಇಲ್ಲವೇ ಇಲ್ಲ ಎಂದು ಖಚಿತವಾದ ಮೇಲೆ ನಾವು ಪ್ರಾಯೋಪವೇಶದ ಆಲೋಚನೆ ಮಾಡಬಹುದು. ಯಾವುದೂ ಬೇಡವೆಂದರೆ ನಾವು ಈಗ ಬಿಟ್ಟು ಬಂದ ಬಿಲದೊಳಗೆ ಇದ್ದು ಬಿಡೋಣ. ಸುಗ್ರೀವನಿಗೆ ನಮ್ಮ ಸುಳಿವೂ ಸಿಗುವುದಿಲ್ಲ. ನೀವೆಲ್ಲ ಜೀವ ಉಳಿಸಿಕೊಳ್ಳುವ ದಾರಿಯನ್ನು ಯೋಚಿಸುತ್ತಿರುವಿರೇ ಹೊರತು ಕಾರ್ಯಸಿದ್ಧಿಯ ಬಗ್ಗೆ ಯೋಚಿಸಲಿಲ್ಲ. ನಮ್ಮ ಪ್ರಯತ್ನವನ್ನು ಶ್ರದ್ಧೆಯಿಂದ ಮಾಡಿದ ಮೇಲೂ ನಾವು ಜೀವ ಕಳೆದುಕೊಳ್ಳುವುದು ಯಾವ ನ್ಯಾಯ ಜಾಂಬುವಂತ? ನಮ್ಮ ಕಾರ್ಯದಲ್ಲಿ ನಾವು ವಿಫಲರಾದರೆ ಅದಕ್ಕೆ ನಾವು ಕಾರಣರಲ್ಲ, ಅಲ್ಲವೇ?
ಓ ಸಾಕು ಸಾಕು, ಈ ತರ್ಕಗಳು ಕೊನೆ ಮೊದಲಿಲ್ಲದೆ ಮುಂದುವರಿಯುವುದು ಬೇಡ. ಸದ್ಯಕ್ಕೆ ನಾವೆಲ್ಲ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಸಿಲುಕಿದ್ದೇವೆ. ಹನುಮಂತ ಜಾಂಬವಂತರ ಸಲಹೆ ಸೂಚನೆಗಳನ್ನು ಪಡೆದು ಮುಂದೇನು ಮಾಡಬೇಕೆಂದು ಆಲೋಚಿಸೋಣ.
ಆಗಲಿ ಯುವರಾಜ, ನಡೆಯಿರಿ.
ನನ್ನೊಡನಿರುವ ವಾನರರು ನನ್ನಾಜ್ಞೆಯಂತೆ ನಡೆಯುವುದಿಲ್ಲವೇ?
ಖಂಡಿತ ಇಲ್ಲ. ನೀನೇನಾದರೂ ಸುಗ್ರೀವ ಆಜ್ಞೆಗೆ ವಿರುದ್ಧವಾಗಿ ವರ್ತಿಸಿದರೆ ಇವರಾರೂ ನಿನ್ನನ್ನು ಹಿಂಬಾಲಿಸುವುದಿಲ್ಲ.
ನನಗೆ ಆ ಧೈರ್ಯವಾಗುತ್ತಿಲ್ಲ ಮಾರುತಿ. ನಾನು ಇಲ್ಲೇ ಪ್ರಾಯೋಪವೇಶ ಮಾಡಿಕೊಳ್ಳುವುದು ಖಂಡಿತ.
ಲಂಕೆಯಲ್ಲಿನ ದುರುಳ ದರ್ಪವು ಸೀತೆ ಸಹನೆಗೆ ಸೋತಿತು. ಅಂಕೆ ಇರದ ಅಸುರ ಕುಲವು ರಾಮ ಬಾಣಕ್ಕೆ ಅಡಗಿತು. ದೂರವಿರಲಿ ಸನಿಹವಿರಲಿ ರಾಮ ಹೃದಯ ನಿವಾಸಿನಿ. ಯುಗವು ಯುಗವೂ ಸಾಗಲಿ ಅಕಳಂಕ ಪ್ರೇಮ ಪ್ರಬೋಧಿನಿ. ಅಮರಗಾಥೆ ಧರಣಿ ಜಾತೆ ಸಾಧ್ವಿ ಸೀತೆ ಸುಚರಿತೆ. ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯ ವಂದಿತೆ. ರಾಮ ಹೃದಯ ನಿವಾಸಿನಿ ಅಕಳಂಕ ಪ್ರೇಮ ಪ್ರಬೋಧಿನಿ. ಸೀತೆ ಮಾತೆ.